ದೊರೆ ದೊರೆ, ಲಕ್ಷ್ಮಿ, ಟೈಮ್ ಆಗುತ್ತೆ, ಬೇಗ ಬರ್ರಮ್ಮ, ಹೋಗೋಣ.
ಹಾಂ ಅಜ್ಜಿ, ರೆಡಿಯಾಗಾಯ್ತು, ಹೋಗೋಣ ಅಜ್ಜಿ.
ನಿಮ್ಮ ಅತ್ತೆ ಬರ್ತಾಳ ಹೆಂಗಮ್ಮ? ಇನ್ನ ಕರ್ದಿಲ್ಲ ಅಂತ ಅದಕ್ಕೂ ಇದು ಮಾಡ್ತಾಳೆ. ಬರ್ತಾಳಾ?
ಗೊತ್ತಿಲ್ಲ ಅಜ್ಜಿ, ಬರ್ತಾರ ಇಲ್ಲ ಅಂತ. ಏನು ಹೇಳಿಲ್ಲ ಅಜ್ಜಿ.
ಸರಿ ಸರಿ, ನಾನೇ ಕೇಳ್ತೀನಿ ಬಿಡು. ಭದ್ರಕಾಳಿ, ಭದ್ರಕಾಳಿ. ಅಯ್ಯಯ್ಯಯ್ಯ, 2 ನಿಮಿಷ ಈಚೆ ಹೋಗಕ್ಕಿಲ್ಲ, ಆಗಲೇ ಭದ್ರಕಾಳಿ ಭದ್ರಕಾಳಿ ಅಂತ ಅರ್ಚ್ಕೊಂಡಿರ್ತೀರ. ಏನು ಹೊರಗಡೆ ಹೋಗಿದ್ದೇನೆ? ನನಗೇನು ಗೊತ್ತಿತ್ತಾ ನೀನು ಹೊರಗಡೆ ಹೋಗಿದ್ದೆ ಅಂತ? ಅದೇ ಹಂಗೆ ಅರ್ಚ್ಕೊಂತೀಯ? ಬರ್ತೀಯಾ? ನಾವು ಅದೇ ಹೇಳಿದ್ರಲ್ಲ ಲಕ್ಷ್ಮೀ ಕರ್ಕೊಂಡು ಹೋಗ್ತೀರಿ ಈ ಥರ ಮದ್ದು ಕೊಡ್ಸಕ್ಕೆ ಅಂತ. ಬರ್ತೀಯ, ಹೋಗಿ ಬರೋಣ? ಇಲ್ಲ ಇಲ್ಲ, ನಾನೆಲ್ಲೂ ಬರಲ್ಲ. ನಾನು ಮನೇಲೇ ಇರ್ತೀನಿ, ನೀವೇ ಹೋಗಿ ಬರ್ರಿ. ಇಷ್ಟು ದಿನ ಆಗಿಲ್ದಿದ್ದು ಈಗ ಅದು ಯಾವುದೋ ಒಂದು ಅಜ್ಜಿ ಹತ್ರ ನಾಟಿ ಮದ್ದು ಕೊಡ್ಸಿದ್ರೆ ಆಗುತ್ತೆ ಅಂತೀರ. ಅದೇನೋ ನಂಗೆ ನಂಬಿಕೆನೇ ಇಲ್ಲ, ನಾನು ಬರಲ್ಲ. ಏನೇ ಏನೇ ಎಲ್ಲನೂ ಹೋಗೋವಾಗ ಒಳ್ಳೆ ಮಾತೇ ಬರಲ್ಲ ನಿನ್ನ ಬಾಯಾಗ. ಹಾಂ, ಮಗು ಎಷ್ಟು ದಿನ ನೋವು ತಿನ್ಕೊಂಡೈತೆ. ಹಾಂ, ಈಗನೇ ಯಾವುದನ್ನ ದೇವ್ರು ಕಂಡುಬಿಟ್ಟು ಕೊಡುತ್ತೆ ಅಂತ ನಾವು ಆಸೆ ಕರ್ಕೊಂಡು ಹೋಗ್ತಿದ್ರೆ ಹೋಗ್ಲೇ ಅಪಶಕನ ಮಾತಾಡ್ತೀಯಲ್ಲ ನೀನು. ಹಾಂ, ನಾನು ಇರೋದೇ ಹಿಂಗೆ. ನಿಮಗೋಸ್ಕರ ನಾನು ನಾಟಕ ಕರ್ಕೊಂಡು ಮಾತಾಡಕ್ಕೆ ಬರಲ್ಲ, ನಾನೆಲ್ಲೂ ಬರಲ್ಲ. ನೀವು ಹೋಗಂಗಿದ್ರೆ ಹೋಗಿ. ಆಯ್ತು ತಾಯಿ, ನೀನು ಬರ್ದಿದ್ದೆ ಒಳ್ಳೇದಾಯ್ತು. ನೀನು ಬಂದರೆ ಅಂತ ಎಲ್ಲರೂ ನೆಮ್ಮದಿ ಹಾಳು ಮಾಡ್ತೀಯ. ನೀನು ಇಲ್ಲೇ ಬಿದ್ದಿರು ಮನೇಲೆ. ನೋಡು ಹೆಂಗಂತಾಳೆ ಮುದುಕಿ. ನೀನೇನು ಬೇಜಾರು ಮಾಡ್ಕೊಂಬಿಡ ಲಕ್ಷ್ಮಿ. ಆ ಅಜ್ಜಿ ಐತಲ್ಲ, ಅಜ್ಜಿ ಕೈಗುಣ ತುಂಬ ಚೆನ್ನಾಗೈತೆ. ಎಷ್ಟೊಂದು ಜನಕ್ಕೆ 10 ವರ್ಷ 15 ವರ್ಷ ಆಗಿರೋರು ಕೂಡ ಬಂದು ಅಲ್ಲಿ ನಾಟಿ ಮದ್ದು ತಗೊಂಡೋಗಿದ್ದಾರೆ, ಅವ್ರಿಗೆಲ್ಲ ಆಗೈತೆ. ನೀನೇನು ತಲೆ ಕೆಡಿಸ್ಕೊಂಬೇಡ, ನಿನಗೂ ಹಾಗೆ ಆಗುತ್ತೆ. ಆ ದೇವ್ರು ಕಣ್ಬಿಟ್ಟು ನೋಡೇ ನೋಡ್ತಾನೆ.
ಪರವಾಗಿಲ್ಲ ಬಿಡಜ್ಜಿ, ನನಗೆ ನಂಬಿಕೆ ಇದೆ ಆಗುತ್ತೆ ಅಂತ. ಅವ್ರೇನೋ ಹೇಳ್ಕೊಂಡು ಹೋಗ್ಲಿ, ನನಗೆ ಅದ್ರ ಬಗ್ಗೆ ಏನೂ ಬೇಜಾರಿಲ್ಲ ಅಜ್ಜಿ.
ಅಮ್ಮ ಯಾವಾಗಲೂ ಹಂಗೆ ಬಿಡಾಚಿ. ಏನಾರ ಮಾಡ್ಕೊಳ್ಳಿ.
ಸರಿ ಹೋಗೋಣ. ಕಲಾ ಕಲಾ, ಎಲ್ಲ ಮಾಳೆ ಅಂದ್ರೆ ಇನ್ನೂ ಬಂದಿಲ್ಲ ತೋಟಕ್ಕೆ ಹೋದವರು.
ಬರ್ತಾರಂತಮ್ಮ, ನೀನು ಹೋಗಿರು, ಅವ್ರು ಹಂಗೆ ಬರ್ತಾರಂತೆ. ಏನೋ ಸ್ವಲ್ಪ ಕೆಲಸ ಐತಂತೆ, ಮುಗಿಸ್ಕೊಂಡು ಬರ್ತಾರಂತೆ. ನೀನು ದೊರೆನೂ ಲಕ್ಷ್ಮೀನೂ ಕರ್ಕೊಂಡು ಹೋಗಿರಮ್ಮ.
ಆಯ್ತಮ್ಮ, ನಾವು ಹೋಗಿ ಬರ್ತೀರಿ, ಮನೆ ಕಡೆ ಹುಷಾರು. ಆಮೇಲೆ ನಿನ್ನ ಅದಕ್ಕೆ ಬೇರೆ ಬಂದೋಳಲ್ಲ, ಏನಾರೋ ಮಾಡಿಕೊಡು. ಇಲ್ಲಾಂದ್ರೆ ಅದನ್ನೇ ಹೇಳ್ತಾಳೆ ಅವಳು. ನಿಂಗೆ ಗೊತ್ತು ತಾನೆ ಅವಳ ಬಗ್ಗೆ.
ಸರಿನಮ್ಮ.
ಬರಪ್ಪ ಹೋಗೋಣ. ಬಾ ಲಕ್ಷ್ಮಿ, ಬಾರಪ್ಪ ದೊರೆ ಹೋಗೋಣ.
ನಡೀರಿ ಅಜ್ಜಿ, ಹೋಗೋಣ.
ಅಯ್ಯಜ್ಜಿ, ಕೈಗುಂಡಲ್ಲಿ ನಿನ್ಗೊಂದು ಮಗು ಆದರೆ ನನಗೆ ಅಷ್ಟೇ ಸಾಕಮ್ಮ. ನಾನು ಬದುಕಿರೋಷ್ಟರಲ್ಲಿ ನನ್ನ ಮಗು, ನನ್ನ ಮೊಮ್ಮಗುನ ನೋಡಬೇಕು ಅನ್ನೋದೇ ನನಗೂ ಆಸೆ.
<laughs> ಸರಿ ಅಜ್ಜಿ.
ಪಾಪ, ಯಾವುದೋ ಒಂದು ಮಗು ಆಗಲಿ, ಹೆಣ್ಣೋ ಗಂಡೋ ಯಾವುದೋ ಒಂದು, ಹೆಣ್ಣಾಗಲಿ ಗಂಡಾಗಲಿ ಯಾವುದಾದ್ರೂ ಒಂದಿದ್ರೆ ಮನ್ಸಿಗೆ ನೆಮ್ಮದಿನೂ, ಜನಗಳು ಬಾಯು ಮುಚ್ಬೋದು. ಯಾವುದು ಇಲ್ಲಾಂದರೆ ಈ ಜನಗಳು ಮಾತಾಡೋ ಮಾತಿಗೆ ಅಷ್ಟೇ ಇರೋಕ್ಕಾಗಲ್ಲಪ್ಪ ಸ್ವಾಮಿ. ಆ ದೇವ್ರು ಈಗಲಾದ್ರೂ ಕಂಡುಬಿಟ್ಟು ಲಕ್ಷ್ಮಿಗೊಂದು ಮಗು ಕೊಡ್ಲಪ್ಪ ದೇವ್ರೇ.
ಮುನಿಯಮ್ಮನ ಅಳಿಯನ್ನು ಬಂದು ಹೇಳಿದ್ನಲ್ಲ ನಿನ್ನೆ, ನಾಳೆ ಕರ್ಕೊಂಡು ಬರ್ತೀನಿ ಈ ಥರ ಮದ್ದು ಕೊಡ್ರಿ ಮಗು ಆಗಕ್ಕೆ ಅಂತ. ಇನ್ನೂ ಬಂದಿಲ್ಲ. ನಾನು ಬೇರೆ ಮೇಕೆಗಳು ಓಡಿಸ್ಕೊಂಡು ಹೋಗ್ಬೇಕು, ಅಲ್ಲೇ ಪಾಪ ಕೂಗ್ತವೆ ಅವನು. ನೋಡೋಣ, ಇನ್ನೊಂದು 10 ನಿಮಿಷ ನೋಡಿಬಿಟ್ಟು ಬಂದಿಲ್ಲ ಅಂದರೆ ಹೋಗೋಣ, ಇನ್ನೇನು ಮಾಡೋದು.
ಮೌ ಅಬ್ಬಾ, ಇದೆಯಾ ನೀನು? ಅಯ್ಯೋ, ಇದೆಯಾ ಮ್ಯಾಕೆ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದಿ ಅಂತ ಅಲ್ಲಿಂದ.
ಓಡೋಡಿ ಬಂದೆ. ಅಯ್ಯೋ ಹೋಗು.
ಬಾರಪ್ಪ ಬಾರಪ್ಪ, ಹ್ಞೂ ನಿನಗೆ ಕಾಯ್ತಾ ಇದ್ದೆ. ಹ್ಞೂ ಓಡೋಡ್ ಬಂದ? ಅಲ್ಲ, ಸ್ವಲ್ಪ ಬೇಗ ಬರೋದಲ್ವ, ನಿನ್ನೆ ಹೇಳಿದಲ್ವ ನೀನು? ಹ್ಞೂ.
ಹೇಳಿದ್ನಮ್ಮ, ಅರ್ಜೆಂಟಾಗಿ ಅಲ್ಲಿ ತೋಟದ ಹತ್ರ ಬಂದಿದ್ರು, ಸ್ವಲ್ಪ ಕೆಲಸ ಇತ್ತು ನನಗೂ ಅಲ್ಲಿ. ಹ್ಞೂ ಸರಿ ಅಂದ್ಬಿಟ್ಟು ನಮ್ಮ ಅತ್ತೆಗೂ ಫೋನ್ ಮಾಡಿ ಹೇಳ್ದೆ, ನೀವು ಕರ್ಕೊಂಡು ಹೋಗಿರಿ ಬರ್ತೀನಿ ನಾನಂತ. ಯಾಕಿನ್ನೂ ಬಂದಿಲ್ವೇ ನಮ್ಮವರು?
ಇಲ್ಲ ಕಣಪ್ಪ, ಇನ್ನೂ ಯಾರೂ ಬಂದಿಲ್ಲ. ಹ್ಞೂ ಅದಕ್ಕೆ ನಾನು ಕಾಯ್ಕೊಂಡು ಕೂತಿದ್ದೀನಿ. ಇನ್ನೊಂದು 10 ನಿಮಿಷ ನೋಡ್ಬಿಟ್ಟು ಬಂದಿಲ್ಲ ಅಂದ್ರೆ ಆಮೇಲೆ ಓಡಿಸ್ಕೊಂಡು ಹೋಗೋಣ, ಪಾಪ ನೀವು ಬಂದು ಬೇಜಾರು ಮಾಡ್ಕೊಂಡು ಹೋಗ್ತೀರಂತ ಇಲ್ಲೇ ಕುತ್ಕೊಂಡಿದ್ದೆ.
ಹೌದೇನಮ್ಮ? ಹ್ಞೂ ಸರಿನಮ್ಮ, ಹೆಂಗೋ ಇದ್ದಲ್ಲ, ನನಗಂತೂ ನೀವು ಎಲ್ಲಿ ಹೋಗ್ಬಿಟ್ಟಿರ್ತೀರೋ ಅಂತ ಅಲ್ಲಿಂದ ಓಡೋಡಿ ಬಂದೆ. ಹ್ಞೂ.
ಯಾಕಪ್ಪ ಅಷ್ಟೊಂದು ಅರ್ಜೆಂಟು? ಇದೇ ಊರಲ್ಲಿ ತಾನೇ ಇರ್ತೀರಾ? ಹಾಂ, ಇವಾಗ ಸಿಕ್ಕಿಲ್ಲ ಅಂದರೆ ನಾಳೆನೂ ನೀವು ಮದ್ದು ತಗೋಬೋದಾಗಿತ್ತಲ್ಲ.
ಇಲ್ಲಮ್ಮ ಇಲ್ಲಮ್ಮ, ಹಂಗಾಗಲ್ಲ. ನಮ್ಮ ಅತ್ತಿಗೆ ಇಲ್ವಾ? ಹಾಂ, ನಮ್ಮ ಅತ್ತಿಗೆ ಮಗನಿಗೆ ಇವಾಗ ಮಗುವಾಗಿಲ್ಲ ಅನ್ನೋದು. ಅವರು ಇನ್ನು ಇವತ್ತೊಂದು ದಿನ ಇದ್ದೆ, ನಾಳೆ ಊರಿಗೆ ಹೋಗಂಗೈತೆ. ಯಾಕಂದರೆ ಕೆಲ್ಸಗಳಿಗೆ ಲೀವ್ ಹಾಕ್ಕೊಂಡು ಬಂದವರಲ್ಲ. ಅದಕ್ಕೆ ನಮ್ಮ ಇವತ್ತು ಹೆಂಗಾರ ಮಾಡಿ ಊಹಿಸ್ಬಿಟ್ರೆ ಪಾಪ ಅವರು ಹೋಗಿ ಕೆಲಸ ಕಾರ್ಯ ನೋಡ್ತಾರೆ. ಇಲ್ಲಾಂದರೆ ಇಲ್ಲೇ ಇದ್ದರೆ ಅವ್ರ ಜೀವನ ಹೆಂಗೆ ನಡೆಯುತ್ತಮ್ಮ? ಅದಕ್ಕೇನೆ ನಾನು.
ಹೌದೇನಪ್ಪ, ಸರಿ ಸರಿ ಬಿಡು. ಹ್ಞೂ ಬರಲಿ ಬಿಡು.
ಹ್ಞೂ ಸರಿನಮ್ಮ, ಇನ್ನೊಂದು 5 ನಿಮಿಷ. ಹ್ಞೂ ಆಗೋ ಈಗ ತಾನೇ ಫೋನ್ ಮಾಡಿದೆ, ಇಲ್ಲಿ ನಡ್ಕೊಂಡು ಬರ್ತಾಯಿದ್ದೀನಿ ಅಂದರು. ಇನ್ನೊಂದು 5 ನಿಮಿಷದಲ್ಲಿ ಬಂದ್ಬಿಡ್ತಾರಮ್ಮ.
ಸರಿ ಕಣಪ್ಪ ಸರಿ. ಹ್ಞೂ ಬಾ, ಈ ಕಡೆ ಕುತ್ಕೋ ಬಾ, ನೋಡಿ ಈ ಕಡೆ ಜಾಗ ಐತೆ, ಬಂದು ಕುತ್ಕೋ ಬಾ.
ಹ್ಞೂ ಹ್ಞೂ ಸರಿನಮ್ಮ.
ಬೆಳೆ ಏನು ಹಾಕಿದ್ದೀರಾ ಇವತ್ತು ಈ ಸತಿ ಹೊಲದಲ್ಲಿ? ಹ್ಞೂ ಎಲ್ಲ ನಿಮ್ಮ ಮಾವನೂ ಕಾಣಿಸೋದೇ ಇಲ್ಲ, ನಿಮ್ಮ ಅತ್ತೆನೂ ಅಷ್ಟೇ. ಹಾಂ ಅದೇ ಈಗೇನು ಮೊಮ್ಮಗಳು ಮದ್ದು ಕೊಡಿಸ್ಬೇಕಂತ ಈ ಕಡೆ ಬರ್ತಾ ಇರೋದು, ಇಲ್ಲ ಅಂದರೆ ನಿಮ್ಮ ಅತ್ತೆನೂ ಕಣ್ಣಿಗೆ ಬೀಳಲ್ಲ. ಹಾಂ ಚೆನ್ನಾಗಿದ್ದಾರಾ ಎಲ್ಲರೂ ಮನೇಲಿ? ಹ್ಞೂ ಬೆಳೆ ಎಲ್ಲ ಏನು ಹಾಕಿದ್ದೀರಪ್ಪ?
ಅಯ್ಯೋ, ಈ ಬೆಳೆ ಎಲ್ಲ ಹಾಕಿ ಅದನ್ನು ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಟ್ಟೈತಮ್ಮ. ಹ್ಞೂ ಅದಕ್ಕೆ ಗೊಬ್ಬರ ಹಾಕು, ಅದಾಕು, ಇದಾಕು, ಕಳೆ ಕೀಳು ಅಂತ ಕೂಲಿಯವ್ರಿಗೆ ದುಡ್ಡು ಹೋಗುತ್ತೆ, ನಮಗೇನು ಲಾಭ ಸಿಕ್ಕದೆ ಅಷ್ಟರಲ್ಲೇ ಐತೆ. ಹ್ಞೂ ಅದಕ್ಕೆ ನಾನು ಈ ಸತಿ ಬಾಳೆ ಬಾಳೆ ಹಾಕ್ಬಿಟ್ಟಿದ್ದೀನಿ ನಮ್ಮ ಬಾಳೆಹಣ್ಣದು. ಅದಾದರೆ ಕೊನೆ ಅಲ್ವಾ, ಹೆಂಗೋ ಅಂದ್ರೆ ಆಗ್ತೈತೆ, ಸ್ವಲ್ಪ ಲಾಭ ಬರುತ್ತೆ ಅಂತ ಹಾಕಿದ್ದೀನಿ, ನೋಡ್ಬೇಕೇನಾಗುತ್ತೋ.
ಸರಿ ಸರಿ. ಹ್ಞೂ ಹೆಂಗೋ ಚೆನ್ನಾಗಿದ್ರೆ ಸಾಕು ಬಿಡು.
ಸಂತಾನಮ್ಮ ಚೆನ್ನಾಗಿದೆಯೇನಮ್ಮ?
ಓಹೋ ಮುನಿಯಮ್ಮ, ಹಾಂ ಬರಮ್ಮ, ಕುತ್ಕೊ ಬರ್ರಿ. ಚೆನ್ನಾಗಿದ್ದೀರೇನಮ್ಮ? ಮನೇಲೆಲ್ಲ ಚೆನ್ನಾಗವ್ರಾ?
ಹ್ಞೂನಮ್ಮ, ಎಲ್ಲ ಚೆನ್ನಾಗಿದೆ. ನೀನು ಚೆನ್ನಾಗಿದ್ಯಾ?
ಹ್ಞೂ ನೋಡಮ್ಮ, ಇಷ್ಟು ಮಾತ್ರ ಇದ್ದೀನಿ. ಹಾಂ ದೇವ್ರು ಇಷ್ಟು ಮಾತ್ರ ಇನ್ನು ಹಾಂ ಎಷ್ಟು ಕೊಟ್ಟು ಇಟ್ಟವನೇ ನನ್ನ. ಹ್ಞೂ ಇನ್ನೂ ಎಷ್ಟು ಜನಕ್ಕೆ ಮಕ್ಕಳು ಭಾಗ್ಯ ಕೊಡಬೇಕು ಅಂತ ದೇವ್ರನ್ನ ಇನ್ನೂ ಇಟ್ಟವ್ ನೋಡು ಕಟ್ಮುಟ್ಟಿಗೆ.
<laughs> ಅದೇನೋ ನಿಜ ಬಿಡಮ್ಮ. ಹ್ಞೂ ನಿನ್ನಂಥ ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡೋ ವ್ಯಕ್ತಿಗೆ ದೇವರ ಆಯಸ್ಸು ಕೊಟ್ಟೇ ಕೊಡ್ತಾನೆ. ಹ್ಞೂ ಇನ್ನೂ ಎಷ್ಟು ಜನ ನಿನ್ನಿಂದ ಸಂತೋಷ ಪಡಬೇಕು. ದೇವ್ರು ಅದಕ್ಕೆಲ್ಲ ಒಂದು ದಾರಿ ಮಾಡಿಕೊಟ್ಟವನೆ ಬಿಡಮ್ಮ. ಇನ್ನು 100 ಕಾಲ ಚೆನ್ನಾಗಿರು ನೀನು.
ಹ್ಞೂ ಕುತ್ಕೊಟ್ರಮ್ಮ.
ಅದ್ಯಾರು ಇವಾಗ ಅವ್ರಿಗೇನ ಮುದ್ದು ಕೊಡ್ಬೇಕಾಗಿರೋದೇನ?
ಹೌದು ಸಂತಾನಮ್ಮ. ನೋಡು, ಈ ಕಡೆ ನಿಂತಿರೋದು ನನ್ನ ಮೊಮ್ಮಗಳು, ಆ ಕಡೆ ನಿಂತಿರೋದು ನನ್ನ ಮೊಮ್ಮಗ. ನನ್ನ ಸೊಸೆ ಇಲ್ಲ ಭದ್ರಕಾಳಿ. ಅವನ ಮಗ. ಹಿಂಗೆ ನಾ ಮದುವೆ ಆಗಿ 4 ವರ್ಷ ಆಗೈತೆ, ಇನ್ನು ಒಂದು ಮಗುನ ಕೂಡ ಆಗಿಲ್ಲಮ್ಮ. ನಿನಗೆ ಗೊತ್ತಲ್ಲ ನನ್ನ ಸೊಸೆ ಹೆಂಗಂತ. ಸಾಲದಕ್ಕೆ ಈ ಊರು ಜನಗಳು ಸುಮ್ಮನೆ ಇರಲ್ಲ, ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಪಾಪ ಮಗು ತುಂಬಾನೇ ನೋವು ತಿಂತೈತೆ, ನನಗೆ ಬೇಜಾರಾಯ್ತಮ್ಮ. ಅದಕ್ಕೆ ನಮ್ಮೂರಲ್ಲಿ ಎಷ್ಟೊಂದು ಜನ ನೋಡು ಬೇರೆ ಬೇರೆ ಊರಿಂದೆಲ್ಲ ಹುಡ್ಕೊಂಬರ್ತಾರೆ ನಿನ್ನ ಮತ್ತಗೊಣಕ್ಕೆ. 10 ವರ್ಷ 15 ವರ್ಷ ಆದವ್ರಿಗೆಲ್ಲ ನಿನ್ನ ಕೈ ಗುಣದಿಂದ ಮಗು ಆಗೈತೆ. ನನ್ನ ಮೊಮ್ಮಗಳಿಗೊಂದು ಮಗು ಆಗೋ ಥರ ಮಾಡ್ಕೊಡಮ್ಮ.
ನನ್ನ ಕೈಲಿ ಏನೈತೆ ಬಿಡಮ್ಮ. ಎಲ್ಲ ದೇವ್ರಿಚ್ಛೆ. ದೇವರು ಕೊಟ್ಟೆ ಕೊಡ್ತಾನೆ ಬಿಡು. ಏನಮ್ಮ ಹುಡುಗಿ ಹೆಸರು?
ಲಕ್ಷ್ಮಿ ಅಂತ. ಆ ಕಡೆ ನಿಂತಿರೋದು ನನ್ನ ಮೊಮ್ಮಗ ದೊರೆ ಅಂತ.
ಲಕ್ಷ್ಮಿ ಬಾರಮ್ಮ, ಈ ಕಡೆ ಬಾಮ್ಮ. ಹಾಂ ಬಾಮ್ಮ, ಕೈ ಕೈ ಹಿಡ್ದು ನೋಡ್ತೀನಿ.
ಬಾರಮ್ಮ. ಈ ಕಡೆ ಬಾ ಲಕ್ಷ್ಮಿ. ಹಾಂ, ಅಜ್ಜಿ ಕೈಗುಣ ತುಂಬ ಚೆನ್ನಾಗೈತೆ. ಬಾಮ್ಮ.
ಕುತ್ಕೊ ಮುನಿಯಮ್ಮ ನೀನು. ನೀನು ಕುತ್ಕೋ. ಹಾಂ, ಅವ್ರ ತಾನೇ ನಾನು ನೋಡ್ಬೇಕಾಗಿರೋದು. ಹಾಂ, ನೀನು ಈ ಕಡೆ ಕುತ್ಕೋ.
ಹ್ಞೂ ಸರಿ ಸರಿ.
ಎಲ್ಲಮ್ಮ ಕೈ ಕೊಡಿಲಿ.
ತಗೊಳ್ಳಿ ಅಜ್ಜಿ.
ಹಾಂ ಮುನಿಯಮ್ಮ, ಏನೂ ತೊಂದರೆ ಇಲ್ಲಮ್ಮ. ಈ ಹುಡುಗಿಗೆ ಸಣ್ಣದಾಗಿ ಒಂದು ಕೊರೆ ಐತೆ ಅಷ್ಟೇ. ಅದನ್ನೇನಿಲ್ಲ, ಮದ್ದು ಕೊಟ್ಟೆ ಸರಿ ಮಾಡ್ಬೋದು. ನೀನು ಬಾಪ ದೊರೆ, ಕೈ ಕೊಡಪ್ಪ. ನಿನಗೂ ಅಷ್ಟೇ. ಸಣ್ಣದಾಗಿ ಒಂದು ಕೊರೆ ಐತೆ. ಮದ್ದು ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ ಬಿಡಪ್ಪ. ಮುನಿಯಮ್ಮ, ಮಗು ಖಂಡಿತ ಆಗೇ ಆಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ಏನೂ ಭಯ ಬೀಳಕ್ಕೆ ಹೋಗ್ಬೇಡ್ರಿ, ಆಯಿತಾ? ನಾನು ಇವಾಗ ಸಾಯಂಕಾಲ ನಿಮಗೆ ಮದ್ದು ಅರ್ಧಿ ಕೊಡ್ತೀನಿ. ಬೇಡ ಬೇಡ ಬಿಡು. ಸಾಯಂಕಾಲ ಟೈಮುಗಿಂತ ಬೆಳಗ್ಗೆ ಕೊಟ್ಟರೆ ಒಳ್ಳೇದೇ ಅನಿಸುತ್ತೆ. ಒಂದು ಕೆಲಸ ಮಾಡು, ನಾಳೆ ಬೆಳಗ್ಗೆ ಒಂದು 4 ಗಂಟೆ 4:30 5 ಗಂಟೆಗೆಲ್ಲ ನೀನು ಅಳಿನ ಮನೆ ಹತ್ರ ಕಳಿಸ್ತೀಯಾ? ಹಾಂ, ಯಾಕಂದರೆ ಬೆಳಗಿನ ಜಾವ ಖಾಲಿ ಹೊಟ್ಟೆಲಿ ಕುಡಿದ್ರೆ ಇನ್ನೂ ಒಳ್ಳೇದು. ಈಗಾಗಲೇ 10-11 ಗಂಟೆ ಆಗೈತೆ, ಈಗ ಬೇಡ. ನಾಳೆ ಕೊಟ್ಟರೆ ಒಳ್ಳೇದು. ಅದರಿಂದ ನಾನೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ಕಳಿಸ್ತೀಯಾ?
ಸರಿನಮ್ಮ. ನನಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ನನ್ನ ಮೊಮ್ಮಗುಗೆ ನನ್ನ ಮೊಮ್ಮಗಳಿಗೆ ಮಗು ಆಗುತ್ತಾ ಇಲ್ಲ ಅಂತ ತುಂಬ ಭಯಪಟ್ಟಿದ್ದೆ. ಹಿಂಗೋ ದೇವ್ರು ಕಂಡುಬಿಡ್ತಾನೆ. ಕಳಿಸ್ತೀನಮ್ಮ, ಕಳಿಸ್ತೀನಿ. ನಾಳೆ ಬೆಳಗ್ಗೆ 4 ಗಂಟೆ 4 ಗಂಟೆಗೆಲ್ಲ ಕಳಿಸ್ತೀನಿ ಬಿಡಮ್ಮ.
ಅದೇನು ತೊಂದರೆ ಇಲ್ಲ ಬಿಡಮ್ಮ. ನಾಳೆ ಬೆಳಗ್ಗೆನೇ ಬರ್ತೀನಿ ನಾನು. ಏನೋ ರೆಡಿ ಮಾಡಿಕೊಡಮ್ಮ.
ಹ್ಞೂ ಸರಿನಯ್ಯ. ಹ್ಞೂ, ನೀನು ಬರ್ತೀನಂದರೆ ನಾನು ರೆಡಿ ಮಾಡಿರ್ತೀನಿ, ಅದೇನು ತೊಂದರೆ ಇಲ್ಲ. ಏನಮ್ಮ ಲಕ್ಷ್ಮಿ, ಹಾಂ, ಏನು ಭಯ ಬೀಳಕ್ಕೆ ಹೋಗ್ಬೇಡ ನೀನು. ಹಾಂ, ನಾಳೆ ಬೆಳಗ್ಗೆ ನಿಂಗೆ ಮದ್ದು ಕೊಡ್ತೀನಿ, ಅದನ್ನ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಕುಡಿಯೋಕೆ ಮುಂಚೆ ದೇವ್ರ ಕೈ ಮುಗಿಯಮ್ಮ, ಕೈ ಮುಗಿದ್ಬಿಟ್ಟು ಕುಡಿ. ದೇವ್ರು ನಿನ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ನಂಗೆ ನಂಬಿಕೆ ಐತೆ.
ಸರಿ ಅಜ್ಜಿ, ನನಗೂ ಮಗು ಆಗುತ್ತೆ ಅಂತ ಕೇಳಿ ತುಂಬ ಖುಷಿ ಆಯಿತು. ಸರಿ ಅಜ್ಜಿ.
ಆಮೇಲೆ ಮುನಿಯಮ್ಮ, ಇನ್ನೊಂದು ಮಾತು, ಈ ಮದ್ದು ಕುಡಿದ ಮೇಲೆ ಈ ತಿಂಗಳು ನಿಂತ್ಕೊಂಡ್ರು ನಿಂತ್ಕೊಬೋದು, ಇಲ್ಲ ಅಂದರೆ ನೆಕ್ಸ್ಟ್ ತಿಂಗ್ಳು ನಿಂತ್ಕೊಳತ್ತಮ್ಮ. ಇದೇ ತಿಂಗಳು ನಿಂತ್ಕೊಬೇಕು ಅಂತ ನೀವು ಮನೇಲಿ ಏನಾರ ಅನ್ನೋದು ಅದೆಲ್ಲ ಏನು ಮಾಡೋಂಗಿಲ್ಲ. ಯಾಕಂದರೆ ಒಬ್ಬೊಬ್ಬರು ಮೈ ಒಂದೊಂದು ಥರ ಇರ್ತೈತೆ.
ಮದ್ದು ಮಾತ್ರ ಏನೇ ಕೊಡಲಿ, ಅವ್ರಿಗೂ ಅಡ್ಜಸ್ಟ್ ಆಗಬೇಕಲ್ಲ. ಈ ತಿಂಗ್ಳು ನಿಂತ್ಕೊಂಡ್ರೆ ನಿಂತ್ಕೊಳತ್ತೆ, ಇಲ್ಲಾಂದರೆ ನೆಕ್ಸ್ಟ್ ತಿಂಗ್ಳಿಗೆ ಗ್ಯಾರಂಟಿ ನಿಂತ್ಕೊಳುತ್ತೆ. ಸರಿನೇನಮ್ಮ?
ಸರಿ ಸಂತಾನಮ್ಮ, ನಂಗಂತೂ ತುಂಬ ಖುಷಿ ಆಗ್ತೈತೆ ಈ ಮಾತು ಕೇಳೋಗಿಂದ. ಸರಿ ಸರಿ, ಈ ತಿಂಗಳು ದೇವ್ರು ಕಂಡ್ಬಿಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ತಿಂಗಳು ಕೊಟ್ಟೆ ಕೊಡ್ತಾನಂತೆ. ಅದೇ ನಿನ್ನ ಬಾಯಲ್ಲಿ ಬರ್ತೈತಲ್ಲ, ಈ ತಿಂಗಳು ನಿಂತಿಲ್ಲ ಅಂದ್ರೆ ನೆಕ್ಸ್ಟ್ ತಿಂಗಳು ನಿತ್ತೇ ನಿಲ್ಲುತ್ತೆ ಅಂತ. ನಿನ್ನ ಮಾತು ಮೇಲೆ ನನಗೆ ತುಂಬ ನಂಬಿಕೆ ಐತೆ. ಸರಿ ನಮ್ಮ, ನೀನು ಹೇಳ್ದಂಗೆ ಆಗಲಿ.
ಹ್ಞೂ ಸರಿನೇ.
ದೊರೆ ಲಕ್ಷ್ಮಿ, ಬಂದು ಅಜ್ಜಿ ಹತ್ರ ಕಾಲಿಗೆ ನಮಸ್ಕಾರ ಮಾಡಿ ದಕ್ಷಿಣೆ ಇಡ್ರಪ್ಪ.
ಅದೆಲ್ಲ ಏನು ಬೇಡ ಮನೆಯಮ್ಮ. ಹ್ಞೂ, ನಾನು ನಿನ್ಗೆ ಗೊತ್ತ ತಾನೇ ನನ್ನ ಬಗ್ಗೆ. ನನ್ನ ಮಗು ಆದಮೇಲೆ ನಾನು ತಗೊಳೋದು. ನೀನು ನೋಡಿದ್ರೆ ಈಗಲೇ ಕೊಡಿಸ್ತೀನಿ ಅಂತಿಲ್ಲ, ಬೇಡ ಬೇಡ.
ಸಂತೋಷಕ್ಕೆ ತಗೊಳಮ್ಮ.
ಹ್ಞೂ ಹ್ಞೂ ನೀನೇನು ಹೇಳಿದ್ರು ನಾನು ಒಪ್ಪಲ್ಲ. ಮಗು ಹೊಟ್ಟೆಲಿ ಬರಲಿ, ನನ್ನ ಮೊಮ್ಮಗಳಿಗೆ ನನ್ನ ಬಸ್ರಿ ಆಗಿದ್ದಾಳೆ ಈಗಂತ ನೀನು ಬಂದು ಹೇಳು, ಆಗ ತೊಗೊತೀನಿ ನಾನು. ಅನ್ನೋ ಗಂಟೆ ನನಗೆ ಏನು ಬೇಡಮ್ಮ. ಅದು ನನಗೇನು ಜಾಸ್ತಿ ಬೇಡ. ನಾನು ಯಾವುದೋ ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಈ ಕೆಲಸ ಮಾಡ್ತಿರೋದು. 101 ರೂಪಾಯಿ ಇಟ್ಟರೆ ಸಾಕಮ್ಮ ನನಗೆ.
ಅಜ್ಜಿ, ನೀವೆಲ್ಲ ಹಂಗೆಲ್ಲ ಹೇಳಂಗೆ ಇಲ್ಲ ಅಜ್ಜಿ. ನನಗೆ ಇಷ್ಟು ವರ್ಷದಲ್ಲಿ ತುಂಬ ನೋಡಿದ್ದೀನಿ ಅಜ್ಜಿ. ನೀವು ಹೇಳಿರೋ ಮಾತಿಂದ ನಂಗೆ ತುಂಬ ಖುಷಿ ಆಯಿತು. ನನಗೇನಾದ್ರೂ ಈ ಥರ ನಿಂತ್ಕೊಂಡ್ಬಿಟ್ರೆ ನೀವೇ ನನ್ನ ಪಾಲಿನ ದೇವ್ರಜ್ಜಿ. ನಾವು ಕೊಡೋದು ನಿಮ್ ತಗೊಳ್ಳಬೇಕಜ್ಜಿ.
<laughs> ಸರಿ ಕಣಮ್ಮ. ಹ್ಞೂ, ನಾನೇನು ಹೇಳಿದ್ರು ನೀವು ಕೇಳಂಗಿಲ್ಲ. ಹ್ಞೂ ಸರಿ, ಏನು ಕೊಡಿರ ಬಿಡಿರಿ. ಈಗೇನಿಲ್ಲ, ನಿಂತ ಮೇಲೆ ಬಂದು ನಿಮ್ಗೆ ಏನು ಇಷ್ಟನೋ ಕೊಡಿರ. ಆದರೆ ಮಾತ್ರ ನನಗೆ ಜಾಸ್ತಿ ಏನೋ ಕೊಡಬಾರ್ದಮ್ಮ. ಹ್ಞೂ, ನಾನಿದು ನಾಲ್ಕು ಜನ ಒಳ್ಳೇದಾಗಲಿ ಅಂತ ಮಾಡ್ತಿರೋದು, ಆಯಿತಾ? ಸರಿ, ಹೋಗಿ ಬರ್ತೀರಾ?
ಹೋಗಿ ಬರ್ತೀರಮ್ಮ ಇನ್ನು. ಹ್ಞೂ, ನಾಳೆ ನಾನು ಅಲ್ಲಿನ ಕಳಿಸ್ತೀನಿ, ಮರಿದಿರೋ ಕೊಡು ತಾಯಿ.
ಹ್ಞೂ ಹ್ಞೂ ಕೊಡ್ತೀನಿ ಬಿಡು. ಹ್ಞೂ ಸರಿ, ಹೋಗಿ ಬರ್ರಿ. ನಾನು ಮೇಕೆಗಳು ಓಡಿಸ್ಕೊಂಡೋಗ್ಬೇಕು, ನೀವು ಬರ್ತೀರಂತ ಕಾಯ್ಕೊಂಡಿದ್ದೆ. ಪಾಪ ಅವು ಹರ್ಚ್ಕೊತವೆ, ಬಾಯಿಲ್ಲದ ಮೂಗು ಪ್ರಾಣಿಗಳು. ಹ್ಞೂ, ನಾನು ಓಡಿಸ್ಕೊಂಡು ಹೋಗ್ಬೇಕು, ಹೋಗ್ತೀನಮ್ಮ.
ಅಜ್ಜಿ, ಹೋಗ್ ಬರ್ತೀರಜ್ಜಿ?
ಸರಿ ತಾಯಿ, ಒಳ್ಳೇದಾಗಲಿ, ಆ ದೇವ್ರು ಒಳ್ಳೇದು ಮಾಡಲಿ, ಹೋಗಿ ಬರ್ರಿ.
ರೀ ರೀ ಅಜ್ಜಿ, ಮತ್ತೆ ಕೇಳಿದ್ರೆ ನೀವು ನಮ್ಗೂ ಮಗು ಆಗುತ್ತಂತೆ ರೀ. ನಂಗೆ ತುಂಬಾ ಸಂತೋಷ ಆಯ್ತು. ನಿಮ್ಗೆ ರೀ?
ನನಗೂ ಕೂಡ ಲಕ್ಷ್ಮಿ, ನಮಗೆ ಮಗು ಆಗುತ್ತೋ ಇಲ್ವಂತ ತುಂಬ ಯೋಚನೆ ಆಗಿತ್ತು. ಕೊನೆಗೂ ದೇವರು ಈ ಅಜ್ಜಿ ರೂಪದಲ್ಲಿ ಬಂದು ನಮ್ಗೆ ಸಹಾಯ ಮಾಡ್ತಾ ಇದ್ದಾನೆ. ಇನ್ನು ನಮ್ಗೆ ಯಾವ ಚಿಂತೆನೂ ಇಲ್ಲ ಲಕ್ಷ್ಮಿ, ನಮಗೆ ಮಗು ಹಾಗೇ ಆಗುತ್ತೆ.